ಅಧಿಕಾರದಲ್ಲಿ ಕೂತ್ಕೊಂಡು ಇವರಿಬ್ಬರೇ ಏನ್ ಮಾಡ್ತಾ ಇದ್ದಾರೆ, ಅಧಿಕಾರವನ್ನ ಅಥವಾ ಎಲ್ಲ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಸಾಮಾನ್ಯ ಬಡವರಿಗೆ ಎಲ್ಲಿ ನ್ಯಾಯ ಸಿಗುತ್ತೆ? ಅಬ್ದುಲ್ ಕಲಾಂ ರವರು ಪೇಪರ್ ಅನ್ನ ಹಾಕೊಂಡು ಈ ದೇಶದ ರಾಜ ರಾಷ್ಟ್ರಪತಿ ಆದ್ರು. ಪ್ರಧಾನ ಮಂತ್ರಿಗಳ ಟೀ ಮಾರ್ಕೊಂಡು ಪ್ರಧಾನ ಮಂತ್ರಿ ಆದ್ರು. ಯಾಕಂದ್ರೆ ಅವರಲ್ಲಿ ಒಂದು ತತ್ವ ಸಿದ್ಧಾಂತ ಇತ್ತು. ಹಣದ ಆಮಿಷಗಳು ಆಗಿನ ಕಾಲದಲ್ಲಿ ಹಂಚ್ತಾ ಇರ್ಲಿಲ್ಲ, ತತ್ವ ಸಿದ್ಧಾಂತದ ಮೇಲೆ ಅವರು ಬೆಳೆದ್ ಬಂದ್ರು. ಸೊ ಇವತ್ತಿನ ಸ ರಾಜಕಾರಣ ನೋಡ್ಬಿಟ್ರೆ ಯಾವುದೇ ಬಡ ಬಡವರ್ಗದವರು ಅಥವಾ ಸಾಮಾನ್ಯ ನಾಗರಿಕನೋ ಸಾಮಾನ್ಯ ನಾಗರಿಕನೋ ಯಾ ಮುಂದಿನ ರಾಜಕೀಯ ವ್ಯವಸ್ಥೆಯಲ್ಲಿ ಬೆಳಿಬೇಕು ಅಂತ ಆಸೆ ಇಟ್ಕೊಳ್ಳೋದು ಸಾಧ್ಯ ಆಗ್ತಾ ಇಲ್ಲ, ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬಡವರು ಬಡವರಾಗ್ರೆ ಹೋಗ್ತಾರೆ, ಶ್ರೀಮಂತರು ಏನ್ ಮಾಡ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ, ರಾಜಕೀಯ ಇಟ್ಕೊಂತಾರೆ, ಅಧಿಕಾರಿ ವರ್ಗಗಳನ್ನ ಇಟ್ಕೋತಾರೆ, ಪೊಲೀಸ್ ಕಚೇರಿಗಳಲ್ಲಿ ಹೋಗ್ತಾರೆ, ಅಲ್ಲಿ ಅಧಿಕಾರವನ್ನ ಚಲಾಯಿಸ್ತಾರೆ. ಈಗ ಎಲ್ಲ ಅಧಿಕಾರಿಗಳಲ್ಲೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಅವರೇ ಅಧಿಕಾರ ಅವರೇ ಚಲಾಯಿಸ್ತಾರೆ. ಇನ್ನು ಬಡವರು ಏನಾದರೂ ರಾಜಕೀಯದಲ್ಲಿ ಬೆಳೆಯೋದಿಕ್ಕಾಗತ್ತಾ? ಇದು ಅಂಬೇಡ್ಕರ್ ಬರೆದಂತ ಸಂವಿಧಾನನ ಅಲ್ಲ. ಅಂಬೇಡ್ಕರ್ ಬರೆದಂತ ಸಂವಿಧಾನ ಒಬ್ಬ ಬಡವ ಸಮೇತ ಪ್ರಯತ್ನ ಪಟ್ರೆ ಈ ದೇಶದ ರಾಷ್ಟ್ರಪತಿ ಆಗ್ಬೋದು, ಈ ದೇಶದ ಪ್ರಧಾನಿ ಆಗ್ಬೋದು, ಈ ದೇಶದ ಮುಖ್ಯಮಂತ್ರಿ ಆಗ್ಬೋದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಸೇರಿ ರಾಷ್ಟ್ರೀಯ ಪಕ್ಷಗಳು ಏನ್ ಮಾಡ್ತಾ ಇದ್ದಾವೆ, ಕೇವಲ ಅಧಿಕಾರದ ದಾಹಕ್ಕಾಗಿ, ಅಧಿಕಾರದ ಆಸೆಗಾಗಿ ಜನರಿಗೆ ಹಣದ ಆಮಿಷೆಯನ್ನ ಒಡ್ಡಿ ಇವತ್ತು ನಾವು ಹಣ ಇದ್ರೆ ಎಲ್ಲ ಕ್ಷೇತ್ರನೂ ಗೆಲ್ ಗೆದ್ದು ಬಿಡ್ತೀವಿ ಅಂತ ಹೇಳಿ ಒಂದು ಆಸೆಯನ್ನ ಇಟ್ಕೊಂಡಿದ್ದಾರೆ ಅವರು, ಅಥವಾ ದುರಾಸೆಯನ್ನ ಇಟ್ಕೊಂಡಿದ್ದಾರೆ. ಇದನ್ನು ಹೋಗ್ಲಾಡಿಸ್ಬೇಕು ಅಂತಂದ್ರೆ ಮ ಪ್ರಜ್ಞಾವಂತ ಮತದಾರ ಪ್ರಭುಗಳು ಯಾವುದೇ ಕಾರಣಕ್ಕೂ ಹಣದ ಆಮಿಷಗಳನ್ನು ಬಿಟ್ಟು ಈ ಮೂರೂ ರಾಷ್ಟ್ರೀಯ ಪಕ್ಷಗಳ ಭ್ರಷ್ಟಾಚಾರದ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಿದ್ದೀವಿ. ಅದರ ವಿರುದ್ಧ ಮತದಾರರು ಏನ್ ಮಾಡ್ಬೇಕು, ಮತವನ್ನ ಚಲಾವಣೆ ಮಾಡಿ ಚಲಾಯಿಸಿ ನಿಮ್ಮ ಪ್ರಬುದ್ಧತೆಯನ್ನ ತೋರಿಸ್ಬೇಕು. ಇಲ್ಲ ಅಂತಂದ್ರೆ ನೀವು ನಿಮ್ಮ ಮಕ್ಕಳ ಭವಿಷ್ಯವನ್ನ ಬಲಿ ಕೊಡ್ತೀರಾ ಅನ್ನೋದಾದ್ರೆ ನೀವು ಇವತ್ತು ಕೂಡ ಅವ್ರ ಹಿಂದೆ ಹೋಗಿ ಜೈ ಜೈ ಅಂದ್ಕೊಂಡು ಈಗ ಅವ್ರು ನಿಮ್ಮ ಮನೆ ಬಾಗಿಲ ಹತ್ರ ಬರ್ತಾರೆ. ಇಪ್ಪತ್ತೊಂದನೇ ತಾರೀಕಾದ್ಮೇಲೆ ನೀವು ಅವ್ರ ಮನೆ ತರ ಮನೆ ತಗ ಹೋಗಿ ಕಾವಲ್ ತರ ಕಾವಲು ಕಾಯ್ಬೇಕಾಗತ್ತೆ. ಈ ಪರಿಸ್ಥಿತಿ ಹೋಗ್ಲಾಡಿಸ್ಬೇಕು ಅಂತ ಅನ್ನೋದೇ ಆದ್ರೆ, ಭೂಮಿ ವಂಚಿತರಿಗೆ ಅಥವಾ ಆಶ್ರಯ ಮನೆಗಳು ಬೇಕು ಅನ್ನೋದಾದ್ರೆ, ಬಡವರಿಗೆ ಹೆಲ್ಪ್ ಆಗ್ಬೇಕು ಅನ್ನೋದಾದ್ರೆ, ಈ ಬಾರಿ ಜನಧ್ವನಿ ವೇದಿಕೆಯಿಂದ ಏನು ಅಭ್ಯರ್ಥಿಗಳನ್ನ ನಿಲ್ಸಿರ್ತೀವಿ ಅವ್ರಿಗೆ ನೀವು ಮತವನ್ನ ಮಾಡಿ ಸಮಾಜದ ಘನತೆಯನ್ನ, ಸಂವಿಧಾನದ ಘನತೆಯನ್ನ ಉಳಿಸಿ ಅಂತೇಳಿ ಕಳಕಳಿಯಿಂದ ಕೈ ಮುಗಿದು ಮತದಾರರ ಬಂಧುಗಳಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ಇವಾಗ ನೀವು ಮೂರು ಪಕ್ಷದ ಮೇಲೇನೋ ಆಪಾದನೆ ಮಾಡಿದ್ದೀರಾ. ಮೂರು ಪಕ್ಷದಲ್ಲಿ ಯಾರ ಜೊತೆಲೂ ನೀವು ಹೊಂದಾಣಿಕೆ ಮಾಡ್ಕೊಳಲ್ವಾ ಹತ್ತೊಂಬತ್ತು ಕ್ಷೇತ್ರಗಳಲ್ಲೂ?
ತಿಳುವಳಿಕೆ ಹೇಳಿದ್ರು.
ಅಲ್ಲ, ಯಾಕಂದ್ರೆ ತಿಳುವಳಿಕೆ ಅಂತಂತಲ್ಲ, ನೀವು ಮೂರು ಪಕ್ಷಗಳೂ ಆಪಾದನೆನೇ ಅದು.
ಈಗ
ಏನು ಅಂದ್ರೆ ಅವರು ಅಲ್ಲ, ಅದು ತಪ್ಪು ಮಾಡ್ತಾ ಇದ್ದಾರೆ ಅಂತ ಯಾವ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಯಾರ ಜೊತೆಲ್ಲೂ ನೀವು ಹೊಂದಾಣಿಕೆ ಮಾಡ್ಕೊಳಲ್ವಾ?
ಅಲ್ಲೇ ಈಗ ನಾವು ಮೊದಲನೇ ಆದ್ಯತೆ ಏನ್ ಕೊಡ್ತೀವಪ್ಪ ಅಂದ್ರೆ, ನಮ್ಮ ಜೊತೆಲಿ ನಮ್ಮ ಅಭ್ಯರ್ಥಿಗಳು ಎಲ್ಲಿಲ್ವೋ ಎಲ್ಲಿ ಪಕ್ಷೇತರ ಅಭ್ಯರ್ಥಿಗಳಿರ್ತಾರೋ ನಮ್ಮ ಆದ್ಯತೆ ಮೊದಲಿಗೆ ನಾವು ಪಕ್ಷೇತರ ಅಭ್ಯರ್ಥಿಗೆ ನಮ್ಮ ಜನಧ್ವನಿ ವೇದಿಕೆಯಿಂದ ಬೆಂಬಲವನ್ನ ಕೊಡ್ತೀವಿ. ಸೊ ಆ ಪಕ್ಷೇತರದವರು ಇಲ್ಲ ಇಲ್ಲದ ಕಡೆ ನಮ್ಮ ಮತದಾರರು ಏನಾದರೂ ನಮ್ಮ ಮತದಾರರು ಏನಿರ್ತಾರೋ ಅಲ್ಲಿ ಯಾರು ಉತ್ತಮವಾದಂಥ ವ್ಯಕ್ತಿಗಳಿರ್ತಾರೆ, ಯಾವುದೇ ಪಕ್ಷದಲ್ಲಿರಲಿ, ಯಾವುದು ಉತ್ತಮವಾದಂತಹ ಒಳ್ಳೆ ವ್ಯಕ್ತಿಗಳಿರ್ತಾರೋ ಅವ್ರಿಗೆ ನಾವು ತೀರ್ಮಾನ ಮಾಡಿ ಇಂಥವ್ರಿಗೆ ಬೆಂಬಲ ಕೊಡಿ ಅಂತೇಳಿ ನಾವು ಕರೆ ಕೊಡ್ತೀವಿ.
ನಾವು ಇಪ್ಪತ್ತು ವರ್ಷದಿಂದ ಸತತವಾಗಿ ಜೆ ಡಿ ಎಸ್ ಇಂದ ಗೆದ್ದು ನಮ್ಮ ಕೆಲಸ ಕಾರ್ಯಗಳು ಮಾಡಿದ್ದೀವಿ. ಇರೋದ್ರಲ್ಲಿ ನಮ್ಮ ಜನ ವೋಟ್ ಕೊಡ್ತಾರೆ. ನಾವು ಇನ್ನೇನು ಯಾರನ್ನೂ ಇದು ಮಾಡೋಂಗಿಲ್ಲ.
ಅಂದ್ರೆ
ಸ್ಥಳೀಯವಾಗಿ ಸಮಸ್ಯೆಗಳಿದೆ ಸರ್? ಸ್ಥಳೀಯವಾಗಿ ಏನು ಸಮಸ್ಯೆ ಇಲ್ಲ ಸದ್ಯಕ್ಕೆ, ಎಲ್ಲ ಮಾಡಿದ್ದೀವಿ ಇದುವರೆಗೂ.
ರಂಗನಾಥಪುರ ವಾರ್ಡ್.
ಇನ್ನು ಮುಂದೆ ಏನೇನು ನಮಗೆ ಸರ್ಕಾರದಿಂದ ಬಿಡುಗಡೆ ಆದ ಹಣ ಕೆಲಸಗಳು ಕಾರ್ಯಗಳು ನಾವು ಮಾಡ್ತೀವಿ ಇನ್ನು ಮುಂದೆ.
ನೀವು ಹಿಂದೆ ಅಧಿಕ ಇದರಲ್ಲಿ ಸದಸ್ಯರಾಗಿದ್ರೆ
ಹಾಂ, ನಾವು ನಾವು ಹತ್ತು ಸದಸ್ಯರಾಗಿದ್ದೆ. ನಾನು ಎರಡು ಸಾವಿರದಿಂದ ಎರಡು ಸಾವಿರದ ಹತ್ತರವರೆಗೂ ಸದಸ್ಯರಾಗಿ ನಾವು ಇಲ್ಲಿ ಬಾಶೆಟ್ಟಹಳ್ಳಿ ಬಿಲ್ಡಿಂಗ್ ಸಮೇತ ಇರಲಿಲ್ಲ. ಫಸ್ಟಿಂದ ನಾವು ಇಲ್ಲಿ ಕೆಲಸ ಮಾಡ್ಕೊಂಬಂದಿರೋದು.
ಇನ್ನು ಏನೇನು ಮಾಡಿದ್ರಿ ಸರ್?
ಏನು ಎಲ್ಲ ರೋಡ್ಗಳು ಎಲ್ಲ ಮಾಡಿದ್ದೀವಿ, ಚರಂಡಿ ರೋಡು, ಕುಡಿಯೋಕೆ ನೀರು ಎಲ್ಲ ಇದು ಮಾಡಿದ್ದೀವಿ.
ಜನ ಜನ ಗುರುಸ್ತಾ ಇದಾರೆ ಇವಾಗ?
ಹಾಂ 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 ಗುರ್ಸ್ತಾ ಇದ್ರೆ ಜನ ಬರಲ್ಲ.
ಹಾ, ಜೆ ಡಿ ಎಸ್ ಬೆಂಬಲದವರಿಗೆ ಟಿಕೆಟ್ ಹಾಕ್ತಾ ಇದ್ರಾ?
ಹಾಂ, ಜೆ ಡಿ ಎಸ್ ನಾವು ಅವತ್ತಿಂದನೂ ಜೆ ಡಿ ಎಸ್, ಇಪ್ಪತ್ತು ವರ್ಷದಿಂದನೂ ಜೆ ಡಿ ಎಸ್ ಇಂದನೇ ಇವಾಗೂ ಇಪ್ಪತ್ತೈದು ವರ್ಷನೇದು ಇದು ಐದನೇ ಸಲ ಐದನೇ ಸಲ ನಾವು ಆಗ್ತಾ ಇದ್ದೀವಿ.
ಹೆಂಗಿದೆ ಗೆಲುವ ಭರವಸೆ ಹೇಗಿದೆ?
ಇಲ್ಲ, ಗೆಲ್ಲಿ ಗೆಲ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ಆಮೇಲೆ ಜೆ ಡಿ ಎಸ್
ಜನ ಅವರೇ ಅವರು, ನಮ್ದೇನಿಲ್ಲ, ನಾವು ಇರೋದು ಒಂದು ಓಟ್ ಅಷ್ಟೇ, ಜನ ಹಾಕ್ತಾರೆ.
ಹ್ಮ್ ಅಡ್ಗೇನ
ಜನರ ವಿಶ್ವಾಸ ನೋಡಿ ಗೆದ್ದಿದ್ದೀರ.
ಹಾಂ ಹ್ಞೂ, ಜನ ವಿಶ್ವಾಸ ಅಷ್ಟೇ.
ಸರ್ ಸರ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ J D S B J P ಹೊಂದಾಣಿಕೆ ಮಾಡ್ಕೊಂಡು ನಮ್ಮ.
ಈಗ ಮಾಡಿಲ್ಲಲ್ಲ, ಹೈಕಮಾಂಡ್ ಬಿಟ್ಟಿದ್ದದು, ನಮ್ಗೇನಿಲ್ಲ.
ಈಗ ನಮ್ಗೆ ವರಿಷ್ಠರು ಹೇಳಿದ್ದಾರೆ, ನಿಮ್ಮ ಪಾಡೆ ನೀವು ಹಾಕಿಯಪ್ಪ, ನಾವು ಮಾತಾಡ್ಕೊಂತೀವಿ ಅಂತ ಹೇಳಿದ್ದಾರೆ.
ಹಾಂ, ನಾವು ಹತ್ತೊಂಬತ್ತು ಸೀಟು ಹತ್ತೊಂಬತ್ತು ಸೀಟ್ ಹಾಕ್ತಾ ಇದ್ದೀವಿ.
ನಾವು ಅದರಂತೆ ನಾವು.
ಸಿಂಗಲ್ ಹೋದ್ರೆ ಲಾಭ ಅನ್ಸುತ್ತೆ ಇದೆ ಅಲ್ವಾ?